ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದ, ನಮ್ಮ ಧ್ಯಾನ ಅನ್ನುವಂಥದ್ದು ಎಷ್ಟು ನಿಶ್ಚಲವಾಗಿರಬೇಕು, ಇಂದ್ರಿಯ ಮನಸ್ಸು ಇವುಗಳನ್ನೆಲ್ಲ ಹೇಗೆ ನಾವು ಸುಪರ್ದಿನಲ್ಲಿಟ್ಕೊಂಡಿರಬೇಕು, ಆಹಾರ ವಿಹಾರಗಳು ಹೇಗಿರಬೇಕು, ನಾವು ಧ್ಯಾನದಲ್ಲಿ ತನ್ಮಯರಾದಾಗ, ಭಗವಂತನಲ್ಲಿ ನಮ್ಮ ಮನಸ್ಸು ತನ್ಮಯತೆಯನ್ನು ಪಡೆದಾಗ ನಮ್ಮ ಚಿತ್ತ ಅನ್ನುವಂಥದ್ದು ಎಷ್ಟು ಶುದ್ಧವಾಗತ್ತೆ, ಆವಾಗ ಯಾವ ರೀತಿ ಶುದ್ಧ ಯೋಗಿ ಅಂತ ಕರೆಸ್ಕೊಳ್ತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಬೋಧಿಸಿದ್ದ. ಮತ್ತೆ ಮುಂದುವರೆದು ಹತ್ತೊಂಬತ್ತು ಇಪ್ಪತ್ತನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಶ್ರೀಕೃಷ್ಣ ಅಂತ ನೋಡೋಣ. ಯಥಾ ದೀಪೋ ನಿವಾತಸ್ಥೋ ನೇಂಗತೆ ಸೋಪಮಾ ಸ್ಮೃತ ಯೋಗಿನೋ ಯತ ಚಿತ್ತಸ್ಯ ಯುಂಜತೋ ಯೋಗಮಾತ್ಮನಃ ಅಂತ ಹೇಳಿದರು. ಅಂದರೆ ಯಾವಾಗ ಈ ಗಾಳಿ ಬೀಸಿದಾಗ ದೀಪ ಅನ್ನುವಂಥದ್ದು ಅಲುಗಾಡ್ತಾ ಇರುತ್ತೆ, ಸ್ಥಿರವಾಗಿರಲ್ಲ. ಹಾಗೆ ಪರಮಾತ್ಮನಲ್ಲಿ ನಮ್ಮ ಮನಸ್ಸು ಶುದ್ಧವಾದ ಮತ್ತು ಸ್ಥಿರವಾದ ಧ್ಯಾನದಲ್ಲಿ ಇರ್ತೀವೋ ಆಗ ಆ ಗಾಳಿಗೆ ಒಡ್ಡಿದ ದೀಪ ಹೇಗೆ ಅಲುಗಾಡುತ್ತೋ ಆ ರೀತಿ ಅಲುಗಾಡೋದಿಲ್ಲ, ಸ್ಥಿರವಾಗಿರುತ್ತೆ ಅನ್ನುವಂಥ ಆ ದೀಪಕ್ಕೆ ಹೋಲಿಕೆಯನ್ನು, ಉಪಮಾನವನ್ನು ಕೊಡ್ತಾ ಇದ್ದಾನೆ ಶ್ರೀಕೃಷ್ಣ. ಯೋಗಿಯ ಒಂದು ಚಿತ್ತವನ್ನು ಆ ಸ್ಥಿರವಾಗಿರ್ತಕ್ಕಂಥ ದೀಪ ಇದ್ದಂತೆ ಇರಬೇಕು, ಅದು ಅಲಗಾಡದಂತೆ ಸ್ಥಿರವಾಗಿರಬೇಕು. ಧ್ಯಾನಕ್ಕೆ ಕುಳಿತುಕೊಳ್ಳುವಂಥವನ ಒಂದು ಮನಸ್ಸು ಗಾಳಿಗೊಡ್ಡಿದ ದೀಪದಂತೆ ಆಗಬಾರ್ದು, ಅದು ನಿಶ್ಚಲವಾಗಿರಬೇಕು. ಆ ನಿಶ್ಚಲವಾದ ಮನಸ್ಸು ಪರಮಾತ್ಮನಲ್ಲಿ ಸ್ಥಿರಗೊಳಿಸಿದಾಗ ವಿಷಯ ವಸ್ತುಗಳಿಂದ ದೂರವಾಗಿ ಧ್ಯಾನ ನಮಗೆ ಸಿದ್ಧಿಯನ್ನು ಕೊಡುತ್ತೆ. ಧ್ಯಾನ ಮಾಡೋದು ಸಿದ್ಧಿಸಬೇಕಲ್ಲ, ಆ ಸಿದ್ಧಿಸಬೇಕು ಅಂತಂದರೆ ಮನಸ್ಸು ನಿಶ್ಚಲವಾಗಿರಬೇಕು ಅನ್ನುವಂಥದ್ದನ್ನು ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯತ್ರೋ ಪರಮತೆ ಚಿತ್ತಂ ನಿರುದ್ಧಂ ಯೋಗ ಸೇವಯಾಂ ಯತ್ರ ಚೈವಾತ್ಮನಾತ್ಮಾನಂ ಪಶ್ಯನ್ನಾತ್ಮನಿ ತುಷ್ಯತಿ ಅಂತ ಹೇಳಿದರು. ಅಂದರೆ ಯಾವಾಗ ನಾವು ಯೋಗಾಭ್ಯಾಸದಿಂದ ನಿರೋಧಿಸಲ್ಪಟ್ಟು ಚಿತ್ತಶಾಂತತೆ ಆಗೋದಿಲ್ವೋ, ಅಂದರೆ ನಮ್ಮ ಮನಸ್ಸು ಸ್ಥಿರವಾಗಿ ಯೋಗಾಭ್ಯಾಸ ಮಾಡದೆ ನಮ್ಮ ಚಿತ್ತ ಯಾವಾಗ ಶಾಂತ ಆಗೋದಿಲ್ವೋ, ಆಗ ನಾವು ಶುದ್ಧವಾದ ಮನಸ್ಸಿನಿಂದ ನಮ್ಮ ಆತ್ಮನನ್ನು ಸ್ಥಿರಗೊಳಿಸೋದಕ್ಕೆ ಸಾಧ್ಯ ಆಗಲ್ಲ. ನಾವು ಯಾವಾಗ ಸ್ಥಿರವಾದ ಮನಸ್ಸಿನಿಂದ ನಾವು ನೋಡ್ತೀವೋ ಭಗವಂತನನ್ನು, ಆವಾಗ ಅದು ಸ್ಥಿರವಾದ ಧ್ಯಾನ ಫಲಿಸುತ್ತೆ ಮತ್ತು ನಮಗೆ ಪರಮ ಸಂತೋಷವನ್ನು ಉಂಟು ಮಾಡುತ್ತೆ. ಆ ಸಂತೋಷಕರವಾದಂಥ ಯೋಗ ನಮಗೆ ಪ್ರಾಪ್ತಿಯಾಗುತ್ತೆ. ಯೋಗಾಭ್ಯಾಸದಿಂದ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಆ ರೀತಿ ಶಾಂತವಾಗ್ತಾ ಹೋದ ಮೇಲೆ ನಿರಂತರವಾಗಿ ಅಂಥ ಅಭ್ಯಾಸವನ್ನು ಮುಂದುವರಿಸಿದಾಗ ನಮ್ಮ ದೇಹ ಮನಸ್ಸು ಎಲ್ಲವೂ ಕೂಡ ಭಗವಂತನಲ್ಲಿ ಸ್ಥಿರ ಆಗುತ್ತೆ. ಆಗ ಅದರಿಂದ ಪರಮಾನಂದ ಉಂಟಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಈ ಶ್ಲೋಕಗಳಲ್ಲಿ ಅರ್ಜುನನಿಗೆ ಬೋಧಿಸಿದ. ಇನ್ನು ಇದೇ ಒಂದು ವಿಷಯಕ್ಕನುಸರಿಸಿದಂತೆ ಇನ್ನೂ ಮುಂದಿನ ಶ್ಲೋಕಗಳಲ್ಲಿ ಮುಂದುವರಿಸ್ತಾನೆ ಶ್ರೀಕೃಷ್ಣ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.